ಐ ಕ್ಯಾಬರೇಸ್ ಹನ್ನೊಂದನೇ ತಾರೀಕು ಡಿಸೆಂಬರ್ ಡೆವಿಲ್ ಚಿತ್ರಕ್ಕೆ ಬರ್ತಾ ಇದ್ದೀನಿ. ತಾಕತ್ತಿದ್ರೆ ತಡೆದು ನನ್ನ ನಿಲ್ಸ್ರಿ.
ಅಣ್ಣ ಇಲ್ಲ ಅಂತ ನಾವ್ ಯಾರು ಸುಮ್ಮನಿರ್ಬಾರ್ದು. ಒಬ್ಬೊಬ್ರು ಇವತ್ತು ಹೆಚ್ಚಿನ ಅಭಿಮಾನಿಗಳು ಅಣ್ಣನ ಚಿತ್ರನ ಇವತ್ತು ಪ್ರೋತ್ಸಾಹ ಮಾಡಬೇಕು.
ಡಿ ಬಾಸ್ ಅವರು ಯಾವುದೇ ಕಾರಣಕ್ಕೂ ಎದುರೋ ಅವಶ್ಯಕತೆ ಇಲ್ಲ. ಯಾಕಂತಂದ್ರೆ ಟಿ ವಿ ಮಾಧ್ಯಮಗಳಲ್ಲಿ ನ್ಯೂಸ್ಗಳಲ್ಲಿ ಕೆಲವರು ಹೇಳ್ತಾ ಇದ್ದಾರೆ ಡಿ ಬಾಸ್ ಅವರು ಎಂಬತ್ನಾಲ್ಕು ದಿನ ಆಯಿತು, ಡಿ ಬಾಸ್ ಅವರು ನೂರು ದಿನ ಆಯಿತು ಅಂತ. ಯಾರು ಹೇಳಿದ್ದು ಜೈಲಿಗೆ ಹೋಗಿದ್ದಾರೆ ಅಂತ? ಡಿ ಬಾಸ್ ಅವರು ಎಲ್ಲೂ ಹೋಗಿಲ್ಲ, ನಮ್ಮೆಲ್ಲರ ಹೃದಯದಲ್ಲಿದ್ದಾರೆ, ನಮ್ಮ ಪಕ್ಕದಲ್ಲೇ ಇದ್ದಾರೆ, ನಮ್ಮ ಚಿತ್ರದಲ್ಲಿದ್ದಾರೆ. ಇದೇ ಸಿಚುವೇಶನ್ನು ಸಾರಥಿ ಚಿತ್ರ ಬಿಡುಗಡೆಯಲ್ಲಿ ನಮ್ಮ ಡಿ ಬಾಸ್ ಅವರು ಈ ಒಂದು ಸಿಚುವೇಶನ್ ಅನುಭವಿಸಿದ್ರು. ಆ ಅನುಭವಿಸೋದನ್ನ ಇವತ್ತು ಕೂಡ ನಾವು ಪ್ರೂವ್ ಮಾಡ್ಕೊಡ್ತಾ ಇದ್ದೀವಿ. ಡೆವಿಲ್ ಚಿತ್ರ ಸಾರಥಿ ಏನು ಅವ್ರಿಗೆ ಆ ಒಂದು ಕಮ್ಬ್ಯಾಕ್ ತಂದ್ಕೊಟ್ಟಿತ್ತೋ ಅದೇ ರೀತಿ ಡೆವಿಲ್ ಚಿತ್ರ ಇಡೀ ಕರ್ನಾಟಕ ಅಲ್ಲ, ಇಡೀ ನಮ್ಮ ಹೊರದೇಶದಲ್ಲೂ ಕೂಡ ಡೆವಿಲ್ ಚಿತ್ರ ಯಶಸ್ವಿ ಆಗುತ್ತೆ. ನಾವು ಯಾವುದೇ ಕಾರಣಕ್ಕೂ ಇದನ್ನ ಸೋಲೋಪಕ್ಕೆ ಅಭಿಮಾನಿಗಳು ಬಿಡಲ್ಲ. ಅಂತ ಅಭಿಮಾನಿಗಳು ನಮ್ಮ ಡಿ ಬಾಸ್ ಅವರು ಹೊಂದಿರೋದು. ದಯವಿಟ್ಟು ನಮ್ಮ ಡೆವಿಲ್ ಚಿತ್ರ ಯಶಸ್ವಿ ಆಗ್ಬೇಕಂದ್ರೆ ನೀವೆಲ್ಲರೂ ಕೂಡ ಚಿತ್ರಮಂದಿರದಲ್ಲಿ ಬಂದು ಡಿಸೆಂಬರ್ ಹನ್ನೊಂದನೇ ತಾರೀಕು ನೋಡಬೇಕು. ಆ ಚಿತ್ರರಂಗ ಚಿತ್ರರಂಗದಲ್ಲೇ ಬಂದು ನೋಡಬೇಕು. ಅದೇ ರೀತಿ ನಮ್ಮ ಅಖಿಲ ಕರ್ನಾಟಕ ದರ್ಶನ್ ಅಭಿಮಾನಿಗಳ ಬಳಗ ಹಾಗೂ ಕನ್ನಡ ಸೇನೆ ಇದೇ ತರ ಎಲ್ಲ ಕರ್ನಾಟಕದಾದ್ಯಂತ ಪೋಸ್ಟರ್ ಬಿಡುಗಡೆ ಮಾಡ್ತಾ ಇದ್ದಾರೆ. ಈ ಪೋಸ್ಟರ್ ಬಿಡುಗಡೆ ಮಾಡೋದಕ್ಕೇನೆ ನೀವೆಲ್ಲ ಸುಸ್ತಾಗ್ತೀರಾ. ಆ ರೀತಿ ಅದ್ದೂರಿಯಾಗಿ ಡಿ ಬಾಸ್ನ ಒಂದು ಪೋಸ್ಟರ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಇದೇ ತರಾನೇ ಚಿತ್ರ ಕೂಡ ಬಿಡುಗಡೆ ಆಗಿ ಯಶಸ್ವಿ ಆಗ್ಲಿ ಅಂತ ಹೇಳಿ ನಮ್ಮ ದುರ್ಗಮ್ಮ ತಾಯಿ, ಗ್ರಾಮ ದೇವತೆ ದುರ್ಗಮ್ಮ ತಾಯಿಯಲ್ಲಿ ಒಂದು ಇದು ಆಶೀರ್ವಾದವನ್ನ ಪಡೆದು ಒಳ್ಳೇದಾಗ್ಲಿ ಅಂತ ಹೇಳಿ ನಾನು ಈ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ದರ್ಶನ್ ಅವರು ಒಂದು ಸಂಕಷ್ಟದಲ್ಲಿದ್ದಾರೆ. ತಮಗೆಲ್ಲ ಗೊತ್ತಿರೋ ಹಂಗೆ ಯಾರೂ ಕೂಡ ಮನುಷ್ಯರು ಆದಮೇಲೆ ಎಲ್ಲರಿಗೂ ಒಂದು ಕಷ್ಟ ಬಂದೇ ಬರುತ್ತೆ. ಸೂರ್ಯನಿಗೂ ಕೂಡ ಗ್ರಹಣ ಹಿಡಿದಿದೆ. ಬಟ್ ಅದು ಕೆಲವೇ ಗಂಟೆಗಳು ನಿಮಿಷಗಳು ಅಷ್ಟೇ. ಆದಷ್ಟು ಬೇಗ ದರ್ಶನ್ ಅವರ ಸಂಕಟದಲ್ಲಿರೋದನ್ನು ದುರ್ಗಾಮಯ ದೇ ದೇವಿ ಪರಿಹರಿಸಿ ಅವರು ಪಿಕ್ಚರ್ ಯಾವಾಗ ಬಿಡುಗಡೆ ಆಗ್ತಿದ್ದೋ ತಕ್ಷಣದಲ್ಲಿ ಅವರು ಕೂಡ ಬಿಡುಗಡೆ ಆಗಬೇಕು ಅನ್ನೋದು ನಮ್ಮೆಲ್ಲರ ಒಂದು ಆಸೆ. ಯಾಕೆಂದರೆ ಇವತ್ತು ಕನ್ನಡ ಚಿತ್ರೋದ್ಯಮದಲ್ಲಿ ಎಷ್ಟೋ ಜನ ಬೇರೆ ಭಾಷೆಗೆ ಹೋಗಿದ್ದಾರೆ. ಆದರೆ ದರ್ಶನ್ ಅವರು ಕರ್ನಾಟಕದಲ್ಲಿ ಹುಟ್ಟಿ ಕನ್ನಡಿಗರಾಗಿ ಕನ್ನಡ ಚಿತ್ರ ಬಿಟ್ಟು ಬೇರೆ ಚಲನಚಿತ್ರವನ್ನು ನಟಿಸಲಿಲ್ಲ. ಅದು ಒಂದು ನಮ್ಮ ಒಂದು ಕನ್ನಡಿಗರಿಗೆ ಕನ್ನಡಿಗರಿಗೆ ಹೆಮ್ಮೆ. ಇವತ್ತು ಕೂಡ ಕ ನಾವು ಯಾವುದೇ ಭಾಷೆಗೂ ಕಮ್ಮಿ ಇಲ್ಲ ಅನ್ನೋ ಥರ ದರ್ಶನ್ ಅವರು ಎಲ್ಲ ಚಿತ್ರದಲ್ಲೂ ಕೂಡ ಪ್ರತಿಯೊಂದನ್ನು ಕೂಡ ಆಜ್ಞೆ ಮಾಡಿ ಇವತ್ತು ಕನ್ನಡ ಚಿತ್ರವನ್ನು ಮೇಲ್ ದರ್ಜೆಗೆ ತಗೊಂಡೋಗಿದ್ದಾರೆ.
ಇವತ್ತು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯದ ಡಿಸೆಂಬರ್ ಹನ್ನೊಂದಕ್ಕೆ ನಮ್ಮ ಡೆವಿಲ್ ಚಿತ್ರ ಬಿಡುಗಡೆ ಆಗ್ತಾ ಇದೆ. ಡೆವಿಲ್ ಬಂದು ಕನ್ನಡ ಚಲನಚಿತ್ರ.
ನಮ್ಮ ಡಿ ಬಾಸ್ ಅವರ ಅಭಿಮಾನಿಗಳು ತುಮಕೂರು ಜಿಲ್ಲೆ ರಾಜ್ಯಾದ್ಯಂತ ಈಗ ರಾಷ್ಟ್ರಾದ್ಯಂತ ಇದ್ದಾರೆ. ಎಲ್ಲ ಅಭಿಮಾನಿಗಳ ಕೋರಿಕೆ ಮೇಲೆಗೆ ನಾವು ಇವತ್ತು ಈ ಸ್ಟಿಕ್ಕರ್ನ ಬಿಡುಗಡೆ ಮಾಡ್ತಾ ಇದ್ದೀವಿ. ಕನ್ನಡ ಸೇನೆ ಕರ್ನಾಟಕ ಹಾಗೂ ಡಿ ಕಂಪ್ನಿ ಮತ್ತು ದರ್ಶನ್ ಅಭಿಮಾನಿ ಬಳಗ ಸಿರಾ ವತಿಯಿಂದ ನಾವು ಈ ಸ್ಟಿಕ್ಕರ್ನ ಬಿಡುಗಡೆ ಮಾಡ್ತಾ ಇದ್ದೀವಿ. ಈ ಚಾ ಕಾರ್ಯಕ್ರಮಕ್ಕೆ ಚಾಲನೆ ಕೊಡೋದಕ್ಕೋಸ್ಕರ ನಮ್ಮ ತುಮಕೂರಿಂದ ಕನ್ನಡ ಸೇನೆಯ ಜಿಲ್ಲಾಧ್ಯಕ್ಷರಾದ ನಮ್ಮ ಧನ್ಯಾಕುಮಾರ್ ಬಂದಿದ್ದಾರೆ, ಸಿರಾ ಮುಖಂಡರಿದ್ದಾರೆ, ಮತ್ತು ನಮ್ಮ ಸಿರಾ ತಾಲೂಕಿನ ಎಲ್ಲ ನಮ್ಮ ದರ್ಶನ್ ಅಭಿಮಾನಿ ಬಳಗ ಮತ್ತು ಡಿ ಕಂಪ್ನಿ ಎಲ್ಲ ಸದಸ್ಯರು ಇವತ್ತು ಬಂದಿದ್ದಾರೆ. ವಿಶೇಷವಾಗಿ ಇವತ್ತು ನಮ್ಮ ಪೀಟರ್ ಸರ್ ಬಂದಿದ್ದಾರೆ ದುಬೈಯಿಂದ. ಇವರು ನಮ್ಮ ಕನ್ನಡಿಗರೇ, ಮೂಲತಃ ನಮ್ಮ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕವರು. ಇವರು ದುಬೈಲಿ ಯಾವುದೇ ಕನ್ನಡ ಚಲನಚಿತ್ರ ಬಿಡುಗಡೆ ಆದರೆ ಪ್ರತಿಯೊಂದು ಜವಾಬ್ದಾರಿ ತಗೊಂಡು ಇವರು ವಿತರಣೆ ಮಾಡ್ತಾರೆ. ಅಷ್ಟು ಪ್ರೀತಿ. ದರ್ಶನ್ ಅವ್ರು ದುಬೈಗೆ ಯಾವಾಗಲೇ ಹೋದರು ಪೀಟರ್ ಸರ್ ಅವ್ರ ಜೊತೆ ಇದ್ದು ಅವ್ರ ಜೊತೆ ಕಾಲ ಕಳೆದು ಅವರು ಚಲನಚಿತ್ರನ ವೀಕ್ಷಣೆ ಮಾಡ್ತಾರೆ. ದುಬೈಲಿ ಸುಮಾರು ಕನ್ನಡ ಕಾರ್ಯಕ್ರಮಗಳು ಏನೇ ಮಾಡಿದ್ರು ನಮ್ಮ ಪೀಟರ್ ಅವ್ರು ಮಾಡ್ತಾರೆ. ಅದೇ ರೀತಿ ನಮ್ಮ ಕಿರಣ್ ರೋಂಡಾಲಲ್ಲಿ ಬಂದಿದ್ದಾರೆ. ನಮ್ಮ ಕಿರಣ್ ಅವ್ರು ಬಂದು ಮಲೇಷ್ಯಾ ಕನ್ನಡ ಸಂಘದ ಅಧ್ಯಕ್ಷರು. ಈ ಒಂದು ಕಾರ್ಯಕ್ರಮಕ್ಕೆ ದರ್ಶನ್ ಮೇಲಿರೋ ಪ್ರೀತಿಗೆ, ನಮ್ಮ ಕನ್ನಡ ಸೇನೆ ಮೇಲಿರೋ ಪ್ರೀತಿಗೆ ಕಿರಣ್ ಅವರು ಇವತ್ತು ಪ್ರೀತಿಯಿಂದ ನಮ್ಮ ಜೊತೆ ಇದ್ದಾರೆ. ಇದೊಂದು ವಿಶೇಷವಾದ ಸಂದರ್ಭ ಅಂತಲೇ ಹೇಳ್ಬೋದು. ಆಮೇಲೆ ಅಣ್ಣವ್ರು ಹೇಳ್ದಂಗೆ ಇವತ್ತು ನಮಗೆಲ್ಲ ತುಂಬ ದುಃಖ ಇದೆ. ದರ್ಶನ್ ಅಭಿಮಾನಿಗಳು ನಾವೇನಿದ್ದೀವಿ, ನಮಗೆಲ್ಲ ತುಂಬ ದುಃಖ ಇದೆ. ಈ ಪೋಸ್ಟರ್ನ ನಾವು ಇಷ್ಟು ಬಿಡುಗಡೆ ಇಷ್ಟು ಸಮಾರಂಭದಿಂದ ಮಾಡಬೇಕು ಅನ್ನೋ ನಮ್ಮದು ಉದ್ದೇಶ ಇಲ್ಲ. ಆದರೆ ಇವಾಗ ಅಣ್ಣ ನಮ್ಮ ಜೊತೆ ಇಲ್ಲ, ಅಣ್ಣ ಇಲ್ಲ ಅಂತ ನಾವು ಯಾರೂ ಸುಮ್ಮನಿರಬಾರ್ದು. ಒಬ್ಬೊಬ್ಬರು ಇವತ್ತು ಹೆಚ್ಚಿನ ಅಭಿಮಾನಿಗಳು ಅಣ್ಣನ ಚಿತ್ರನ ಇವತ್ತು ಪ್ರೋತ್ಸಾಹ ಮಾಡಬೇಕು. ಇವತ್ತವರು ಒಳಗಡೆ ಇರ್ಬೋದು, ಆದರೆ ನಾವಿಲ್ಲಿ ನಮ್ಮ ಮನಸ್ಸಲ್ಲಿ ನಮ್ಮ ದೇವರವರು, ನಮ್ಮ ಗುಡಿ ನಾವಿಲ್ಲಿ ಕಟ್ಕೊಂಡಿದ್ದೀವಿ ದರ್ಶನ್ ಅವ್ರಿಗೆ. ಇದನ್ನ ನಾವು ಯಾರೂ ನಾವು ಮರೆಯಲ್ಲ. ಅಣ್ಣ ಇವತ್ತು ಒಳಗಡೆ ಇರ್ಬೋದು, ಆದರೆ ಯಾವುದೇ ಕಾರಣಕ್ಕೂ ನಾವು ಚಿತ್ರ ನಾವು ಗೆಲ್ಲಿಸ್ತೀವಿ. ಇದು ಕನ್ನಡದ ಚಲನಚಿತ್ರ ಅಂತ ಹೇಳಿ ನಮಗೊಂದು ಹೆಮ್ಮೆ ಇದೆ. ದರ್ಶನ್ ಅವರು ಧನ್ಯಾಕುಮಾರಣ್ಣ ಹೇಳ್ದಂಗೆ ಅವ್ರು ಕನ್ನಡ ಚಲನಚಿತ್ರ ಬಿಟ್ಟರೆ ಬೇರೆ ಯಾವ ಚಿತ್ರರಂಗಕ್ಕೂ ಅವ್ರು ಹೋಗಿಲ್ಲ. ಎಷ್ಟೇ ಅವ್ರು ತಮಿಳು, ತೆಲುಗು ಎಲ್ಲ ಭಾಷೆಯಲ್ಲಿ ಕರೆದ್ರು ಅವ್ರು ಹೋಗಿಲ್ಲ. ಏನಕ್ಕೆಂದ್ರೆ ಅವ್ರಿಗೆ ಕನ್ನಡ ಮೇಲಿರೋ ಅಭಿಮಾನ. ಹಾಗಾಗಿ ನಾವು ದರ್ಶನ್ ಅವ್ರನ್ನ ನಾವು ಬಿಟ್ಕೊಡೋ ಮಾತೇ ಇಲ್ಲ. ಪ್ರಕರಣ ನ್ಯಾಯಾಲಯದಲ್ಲಿ ಇಲ್ಲಿದೆ. ದರ್ಶನ್ ಅವ್ರಿಗೆ ಒಳ್ಳೇದಾಗುತ್ತೆ, ತಾಯಿ ದುರ್ಗಮ್ಮ ಒಳ್ಳೇದು ಮಾಡ್ತಾರೆ ಅಂತೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಡಿ ಬಾಸ್.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.